ಪಾಪ ಪ್ರತಾಪ್ ಸಿಂಹನಿಗೆ ತಪ್ಪಿಸ್ಬಿಟ್ಟಿದ್ದಾರಲ್ಲ, ಕೇಳಿ ಅವ್ರಿಗೆ.
ಸರ್, ಯಾಕಂತೆ ಸರ್? ಯಾಕಂತೆ ಸರ್? ಯಾಕೆ ತಪ್ಪಿಸಿರೋದಂತೆ?
BJP ಕೇಳಿ.
ನಿಮ್ಗೇನು ಗೊತ್ತಿರ್ಬೋದು?
ನನಗೆ ಗೊತ್ತಿಲ್ಲ.
ಸರ್, ಕರಡಿ ಸಂಗಣ್ಣ ನಿಮ್ಮನ್ನು ಭೇಟಿ ಆದ್ರು ಅಂತ ಏನೋ ನಿನ್ನೆ ಸರ್.
ಸುಳ್ಳು.
ಅಲ್ಲ, ನಿಮ್ಮ ವಿರುದ್ಧ ಗಟ್ಟಿಯಾಗಿ ನಿಂತಿರೋದೇ ಪ್ರತಾಪ್ ಸಿಂಹ ಅಂತ ಹೇಳ್ಕೊಳ್ತಿದ್ದಾರೆ ನಿನ್ನೆ. ನಿಮ್ಮ ವಿರುದ್ಧ ಗಟ್ಟಿಯಾಗಿ ನಿಂತಿರೋದೇ ಪ್ರತಾಪ್ ಸಿಂಹ ಅಂತ ಹೇಳ್ಕೊಳ್ತಿದ್ರು ನಿನ್ನೆ.
ನನ್ನ ಜೊತೆ ಯಾವಾಗ ಎಲೆಕ್ಷನ್ ಕಂಟೆಸ್ಟ್ ಮಾಡಿದ್ರು ಅವರು? ಹಾಂ, ನನ್ನ ಜೊತೆ ಯಾವಾಗಲೂ ರೀ ಕಂಟೆಸ್ಟ್ ಮಾಡಿದ್ದವರು
ಮಾತಲ್ಲಿ ಮಾತಲ್ಲಿ.
ಅವರು ಲೋಕಸಭಾ ಸದಸ್ಯರಾಗಿದ್ದರು. ಬಹುಶಃ ಗೊತ್ತಿಲ್ಲ, BJP ಯಾಕೆ ತೀರ್ಮಾನ ತಗೊಂಡಿದ್ದಾರೋ ಗೊತ್ತಿಲ್ಲ. ಯದುವೀರನ್ನ ನಿಲ್ಲಿಸಲಿಕ್ಕೆ ಯಾಕೆ ತಗೊಂಡಿದ್ದಾರೋ ಗೊತ್ತಿಲ್ಲ.
ಸರ್, ಕೇಂದ್ರ ಸರ್ಕಾರ CAA ಜಾರಿ ಬಗ್ಗೆ ಹೇಳ್ತಾ ಇದೆ, ರಾಜ್ಯದಲ್ಲಿ ಏನು ನಿಲುವು ಸರ್ ಅದರ ಬಗ್ಗೆ? CAA.
ನೋಡಪ್ಪ, CAA ಅದು ಚುನಾವಣೆಗೋಸ್ಕರ ಮಾಡಿರ್ತಕ್ಕಂಥ. ಇಷ್ಟು ವರ್ಷ ಯಾಕೆ ಸುಮ್ಮನೆ ಇದ್ದರು? ಇಷ್ಟು ವರ್ಷ ಯಾಕ್ರಿ ಸುಮ್ಮನೆ ಇದ್ದರು? ಈಗ ಇದ್ದಕ್ಕಿದ್ದಲ್ಲೇ ಚುನಾವಣೆ ಯಾಕಂತಂದರೆ BJPಯವರಿಗೆ ಸೋಲ್ತೀವಿ ಅನ್ನೋ ಭಯ ಶುರುವಾಗ್ಬಿಟ್ಟದೆ. ಅದಕ್ಕೆ ಇವೆಲ್ಲ ಗಿಮಿಕ್ಸ್ ಮಾಡ್ತಾ ಇದ್ದಾರೆ.
ರಾಜ್ಯದ ನಿಲುವೇನು ಸರ್?
ನಾವು ಇನ್ನೂ ನೋಡಬೇಕು ಅದನ್ನು. ಇಲ್ಲ, ನಾವು ಅದನ್ನೆಲ್ಲ ನೋಡಿದ ಮೇಲೆ will take a decision. ನಾಳೆ ಕ್ಯಾಬಿನೆಟ್. ಪಾಪ ಪ್ರತಾಪ್ ಸಿಂಹನಿಗೆ ತಪ್ಪಿಸ್ಬಿಟ್ಟಿದ್ದಾರಲ್ಲ, ಕೇಳಿ ಅವ್ರಿಗೆ.
ಸರ್, ಯಾಕಂತೆ ಸರ್? ಯಾಕಂತೆ ಸರ್? ಯಾಕೆ ತಪ್ಪಿಸಿರೋದಂತೆ?
BJP ಕೇಳಿ.
ಸರ್, ನಿಮ್ಗೇನು ಗೊತ್ತಿರ್ಬೋದು?
ನನಗೆ ಗೊತ್ತಿಲ್ಲ.
ಸರ್, ಕರಡಿ ಸಂಗಣ್ಣ ನಿಮ್ಮನ್ನು ಭೇಟಿ ಆದ್ರು ಅಂತ ಏನೋ ನಿನ್ನೆ ಸರ್.
ಸುಳ್ಳು.
ಅಲ್ಲ, ನಿಮ್ಮ ವಿರುದ್ಧ ಗಟ್ಟಿಯಾಗಿ ನಿಂತಿರೋದೇ ಪ್ರತಾಪ್ ಸಿಂಹ ಅಂತ ಹೇಳ್ಕೊಳ್ತಿದ್ದಾರೆ ನಿನ್ನೆ. ನಿಮ್ಮ ವಿರುದ್ಧ ಗಟ್ಟಿಯಾಗಿ ನಿಂತಿರೋದೇ ಪ್ರತಾಪ್ ಸಿಂಹ ಅಂತ ಹೇಳ್ಕೊಳ್ತಿದ್ರು ನಿನ್ನೆ.
ನನ್ನ ಜೊತೆ ಯಾವಾಗ ಎಲೆಕ್ಷನ್ ಕಂಟೆಸ್ಟ್ ಮಾಡಿದ್ರು ಅವರು? ಹಾಂ, ನನ್ನ ಜೊತೆ ಯಾವಾಗಲೂ ರೀ ಕಂಟೆಸ್ಟ್ ಮಾಡಿದ್ದವರು
ಮಾತಲ್ಲಿ ಮಾತಲ್ಲಿ.
ಅವರು ಲೋಕಸಭಾ ಸದಸ್ಯರಾಗಿದ್ದರು. ಬಹುಶಃ ಗೊತ್ತಿಲ್ಲ, BJPಯವರು ಯಾಕೆ ತೀರ್ಮಾನ ತಗೊಂಡಿದ್ದಾರೋ ಗೊತ್ತಿಲ್ಲ. ಯದುವೀರನ್ನ ನಿಲ್ಲಿಸಲಿಕ್ಕೆ ಯಾಕೆ ತಗೊಂಡಿದ್ದಾರೋ ಗೊತ್ತಿಲ್ಲ.
ಸರ್, ಕೇಂದ್ರ ಸರ್ಕಾರ CAA ಜಾರಿ ಬಗ್ಗೆ ಹೇಳ್ತಾ ಇದೆ, ರಾಜ್ಯದಲ್ಲಿ ಏನು ನಿಲುವು ಸರ್ ಅದರ ಬಗ್ಗೆ? CAA.
ನೋಡಪ್ಪ, CAA ಅದು ಚುನಾವಣೆಗೋಸ್ಕರ ಮಾಡಿರ್ತಕ್ಕಂಥ. ಇಷ್ಟು ವರ್ಷ ಯಾಕೆ ಸುಮ್ಮನೆ ಇದ್ದರು? ಇಷ್ಟು ವರ್ಷ ಯಾಕ್ರಿ ಸುಮ್ಮನೆ ಇದ್ದರು? ಈಗ ಇದ್ದಕ್ಕಿದ್ದಲ್ಲೇ ಚುನಾವಣೆ ಯಾಕಂತಂದರೆ BJPಯವರಿಗೆ ಸೋಲ್ತೀವಿ ಅನ್ನೋ ಭಯ ಶುರುವಾಗ್ಬಿಟ್ಟದೆ. ಅದಕ್ಕೆ ಇವೆಲ್ಲ ಗಿಮಿಕ್ಸ್ ಮಾಡ್ತಾ ಇದ್ದಾರೆ.
ರಾಜ್ಯದ ನಿಲುವೇನು ಸರ್?
ನಾವು ಇನ್ನೂ ನೋಡಬೇಕು ಅದನ್ನು. ಇಲ್ಲ, ನಾವು ಅದನ್ನೆಲ್ಲ ನೋಡಿದ ಮೇಲೆ will take a decision. ನಾಳೆ ಕ್ಯಾಬಿನೆಟ್.
ಇಲ್ಲ ಇಲ್ಲ, ಸ್ವಲ್ಪ.